ಬುದ್ಧಿ, ಚೆನ್ನಾಗಿದ್ದೀರಾ?
ಓ, ಚೆನ್ನಾಗಿವಿ ಕಣಯ್ಯ. ಏನತ್ತ ಪತ್ತೆನೇ ಇಲ್ವಲ್ಲ?
ಓ, ಮನೆ ತವಿ ಏನು ಕೆಲಸ ಬುದ್ಧಿ, ಹೊಲ್ತಕ್ ಹೋಯ್ತೀವಿ ಕಡ್ದೆ ಕಡ್ದೆ ಬುದ್ಧಿ. ಅದಕ್ಕೆ ಬುರ ಕೇಳಿದ್ರಲ್ಲ.
ಹಾಂ ಕಣಯ್ಯ, ಹೊಸಿ ಮಾತಾಡ್ಬೇಕಾಗಿತ್ತು, ಅದಕ್ಕೆ ಬರೋಕೆ ಹೇಳ್ದೆ.
ಏನು ಬುದ್ಧಿ, ಏನು ಸಮಾಚಾರ?
ಅದೇ ಕಣಪ್ಪ, ನಿನ್ನ ಸೊಸೆ ಬಂದವಳಲ್ಲ.
ಯಾವ ಸೊಸೆ ಬುದ್ಧಿ?
ಅಯ್ಯ, ಅದೇ ಕಣಯ್ಯ, ಆ ಗೋವಿಂದಯ್ಯನ ಮಗಳು.
ಅಲ್ಲಕನ್ ಬುದ್ಧಿ, ನಾವು ಏನು ಮಾಡವು ಬುದ್ಧಿ? ಅಲ್ಲ, ಇವನು ನಮ್ಮ ಹೊಟ್ಟೆವನು ಅವಳನ್ನ ಗಂಡುಳ್ ಗರ್ತಿ ಕಟ್ಕೊಂಡು ಹಿಂಗೆಲ್ಲ ಮಾಡ್ದ. ಇವನ್ ಮಗನೂ ಆಗದೆ, ಅವನು ಪತ್ತಿಲ್ಲ, ಎಲ್ಲೋ ಹೋಗವನೆ. ಇವಳು ನೋಡಿದ್ರೆ ಊರಿಗೆ ಬಂದವಳೆ. ಏನು ಎಂತು ಅಂತ ನಾವು ಕೇಳಕ್ಕೆ ಹೋಗಿಲ್ಲ. ಸುಮ್ಮನೆ ಯಾಕೆ ಕೆಣ್ಕೋದು ಅಂದ್ಬಿಟ್ಟು ನಾವು ಸುಮ್ಮನೆ ಆದೋ. ಈಗ ನೀವು ಬರೋ ಕೇಳಿದ್ರೆ ಬಂದಿವಿ ಬುದ್ಧಿ. ಏನಂತೆ, ಯಾಕೆ ಸಮಾಚಾರ, ಯಾಕೆ ಒಬ್ಳೆ ಬಂದಿದ್ದಾಳು?
ನೋಡಪ್ಪ, ಅದೇನೋ ನಿನ್ನ ಮಗ ಬಾಡಿಗೆನೂ ಕೊಡ್ತಾನೆ. ಆಲೆ ವಾರ ಆಯ್ತಂತೆ ಹೋಗಿ. ಹೋಗಿ ವಾರ ಆದ್ರೂ ತಿರುಗಿ ನೋಡಿಲ್ವಂತೆ, ಎಲ್ಲಿ ಹೋಗೋನೆ ಅಂತನೂ ಗೊತ್ತಿಲ್ವಂತೆ. ಅದಕ್ಕೆ ಬಂದವಳೆ. ಇನ್ನು ಒಂಟಿ ಎಣ್ಣೆ ನಾವು ಊರಿಂದ ಹೊರಗಿರುವ ಅನ್ನಕ್ಕದ, ಅದಕ್ಕೆ ಇತ್ಕೊಂಡು ಹೋಗು ಅಂತ ಅಂದೀವಿ. ಇನ್ನೇನು ಮಾಡೋಕ್ಕಾದದು, ಇತ್ಕೊಂಡು ಹೋಲಿ ಅಂತ. ಅದಕ್ಕೆ ಗೋವಿಂದಯ್ಯ ನಮ್ಮ ಮನೇಲಿ ನಾವು ಏನಂತ ಇರ್ಸ್ಕೊಳವ, ಅವ್ರ ಮನೆಗೆ ಕಳಿಸ್ತೀವಿ, ಹೇಳಿ ಬುದ್ಧಿ ಅಂತ ಅಂದ. ನಿಮ್ಮನ್ನ ಅದಕ್ಕೆ ಕರೆಸ್ದೆ, ಏನಂದಿರಿ ಅಂತ.
ಅಯ್ಯೋ ಬುದ್ಧಿ, ನೋಡಿ ಬುದ್ಧಿ, ನನಗೆ ಅವತ್ತೂ ಇಷ್ಟ ಇದ್ದಿತ್ತಿಲ್ಲ, ಇವತ್ತಿಗೂ ಇಷ್ಟ ಇಲ್ಲ ನನಗೆ. ಈ ಇವಳು ನಮ್ಮ ಅಟ್ಟಿಯವಳಿಂದ ಇವತ್ತು ನಮ್ಮ ಮಾನ ಮರ್ಯಾದೆಲ್ಲ ಬೀದಿಲಿ ಯಾಕೊಟ್ಟೋಯ್ತು. ನಾನು ಅವತ್ತೇ ಹೇಳಿದೆ, ಗಂಡುಳ್ ಗರ್ತಿಯ ಹೆಂಗ್ಲೆ ಮದುವೆ ಮಾಡೋಕ್ಕದು ಬೇಡ ಅಂತ. ಎಷ್ಟು ಹೇಳು ಕೇಳ್ದಾನೆ, ನನ್ನ ಮಗ ಇಷ್ಟಪಟ್ಟವನೇ ಇಷ್ಟಪಟ್ಟವನೇ ಅಂದ್ಕೊಂಡು ಇವಳು ಹಿಂಗೆ ಆಡೋದು. ಆಮೇಲಿಂದ ನೀವು ಊರಿಂದ ಆಚೆ ಹೊರ್ಗೆ ಹಾಕಿದ್ಮೇಲೂ ಮಗ ಎರ್ಗೆ ಗಿರ್ಗೆ ಆದಮೇಲೂ ಹೋಗ್ಬೇಡ ನೀನು, ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂದ್ರೆ ಇವಳು ಹೋಗು ನೋಡ್ಕೊ ಬತ್ತಿದ್ದು. ನಿಮ್ಮ ಪುಟ್ ಮುಚ್ಕೊಂಡೇನು ಹೋಗು ನೋಡ್ಕೊ ಬತ್ತಿಲ್ಲ. ನಾನು ಮಾತ್ರ ಒಂದು ದಿವಸ ಹೋಗ್ಲಿಲ್ಲ. ಗಂಡು ಎಡ್ತುವೆ ಅದನ್ನ ಜಗಳವೋ ಡ್ಯೂಟಿಯೋ ಮಾಡ್ಕೊಂಡವ್ರೆ, ಅವ್ರವ್ರೆ ಸರಿ ಮಾಡ್ಕೋಬೇಕು. ಅದಕ್ಕೂ ನಮಗೂ ಏನು ಸಂಬಂಧ, ನಾವೇ ಕರ್ಕೊಂಡೋಗಿ ಅವಳು ಮನೇಲಿ ಇಸ್ಕೊಳವ. ಇವತ್ತು ನನ್ನ ಮಗನೇ ಮನೇಲಿಲ್ಲ ಅಂದಮೇಲೆ ಅವಳನ್ನೇ ಕರ್ಕೊಂಡೋಗಿ ಇರ್ಸ್ಕೊಳವ ಬುದ್ಧಿ ನಾವು? ಹೇಳಿ ನೀವೇ, ಸಾಧ್ಯವಾ?
ಅಯ್ಯೋ, ಏನು ಮಾಡೋಕ್ಕಾದದಪ್ಪ, ಇನ್ನೇನು ಮಾಡಿಯೇ? ಇವತ್ತು ಕೆಟ್ಟಿ ಬಂದವಳೆ, ನಿನ್ನ ಮಗ ಕರ್ಕೊಂಡು ಹೋಗಿ ಹಿಂಗೆಲ್ಲ ಮಾಡ್ಕೊಂಡು ಇವತ್ತು ಕೈಗೊಂದು ಮುಗಿನೂ ಕೊಟ್ಬಿಟ್ಟು ಇವತ್ತು ಎತ್ತಾಗೋ ಹೊಂಟೋಗನೆ. ಈಗ ಅವ್ರ ಪರಿಸ್ಥಿತಿನೂ ಅರ್ಥ ಮಾಡ್ಕೋಬೇಕಲ್ಲ. ಅದಕ್ಕೆ ನಮ್ಮ ಅತ್ತೆ ಮಾವನ ಮನೆಗೆ ಹೋಯ್ತೀನಿ ಅಂತ ಅಂದ್ಲು. ನೋಡದವ್ನು ಮತ್ತೆ ಹೇಳ್ತೀನಿ ಕಣಯ್ಯ ಅಂದ್ಬಿಟ್ಟು ಹೇಳ್ತೇವ್ನಿ. ಇರ್ಸ್ಕೊಳ್ಳಿ, ಇನ್ನೇನು ಮಾಡಿರಿ?
ಬೇಡಕನ್ ಬುದ್ಧಿ, ನನ್ನ ಮಗನೇ ಇಲ್ಲ ಅಂದ್ಮೇಲೆ ಅವಳ್ಯಾಕೆ ಇರ್ಲಿ ಅಪ್ಪನಟ್ಟಿಲಿ. ಇವಳು ನನ್ನ ಮಗ ಹೇಳ್ದ ಬುದ್ಧಿ, ನನಗೊಂದು ವಾರದಲ್ಲಿ ನೋಡಕ್ ಹೋಗಿದೆ, ನಿಮ್ಮ ಕುಟ್ ಮುಚ್ಕೊಂಡೇನು. ನೀವು ಹೇಳಿದ್ರಿ ಯಾರು ಹೋಗಿ ನೋಡಂಗಿಲ್ಲ ಅಂತ, ನಮಗೆ ಎತ್ಕೊಂಡು ಸುಮ್ಕಿತದ, ಹೋಗಿ ನೋಡ್ಕೊ ಬರೋದಂತ ಹೋಗಿದೆ ಬುದ್ಧಿ, ನಿಮ್ಮ ಕುಟ್ ಮುಚ್ಕೊಂಡೇನು. ಹೋಗಿದ್ಕೆ ಅವ್ವ ಹಿಂಗೆ ಜೀವ ತೆಗಿತಾಳೆ, ಯಾರು ಕುಟ್ಲು ಮಾತಾಡಕ್ ಬಿಡಕ್ಕಿಲ್ಲ, ಅನುಮಾನ ಅನುಮಾನ ಅನ್ಕೊಂಡು, ಅವ್ರು ಕುಟ್ ಮಾತಾಡ್ರೋ ಅನುಮಾನ, ಇವ್ರು ಕುಟ್ ಮಾತಾಡ್ರೋ ಅನುಮಾನ ಅನ್ಕೊಂಡು, ಅವ್ರ ಕುಟ್ಯಾಕೆ ಮಾತಾಡ್ತಿದ್ವಿ ಇವ್ರ ಕುಟ್ಯಾಕೆ ಮಾತಾಡ್ತಿದ್ವಿ ಅನ್ಕೊಂಡು ತಲೆ ತಿಂತಾಳೆ ಕಣವ. ನನಗಂತೂ ಇವಳು ಕುಟೆ ಭಾಳ ವಾಡ್ದಾಡಿ ಸಾಕಾಗೋದೆ ಅಂತ ಅಂದ. ಕಟ್ಕೊಂಡಿದ್ದೀ ಅನ್ಬೋಸ್ಲ ನೀನು, ಯಾರು ತಿಟ್ಟು ಕಟ್ಕೊಂಡೆ ನೀನು, ನಾನು ಹೇಳಿ ನೀವು ಬೇಡ ಅಂತ ಅಷ್ಟು ಬಾಗ್ಯಂದ ಹೇಳಿದ್ರು. ಗಂಡು ಗರ್ತಿ ಕಟ್ಕೊಬಿಟ್ಟು ಇವತ್ತು ಆಯ್ಕಿಲ್ಲ ಅಂದ್ರೆ ಹೆಂಗ್ಲ ನೀನು ಅಂದ್ಬಿಟ್ಟು ಬುದ್ಧಿ ನಾನು ಉಗ್ದೆ. ಹಂಗಂದಿದ್ಕೆ ಅವ್ವ ಆಯ್ಕಿಲ್ಲ ಕಣವ, ಯಾರು ಕುಟ್ಲು ಮಾತಾಡಕ್ ಬಿಡಕ್ಕಿಲ್ಲ, ಏನಾರೇ ಕಷ್ಟ ಸುಖ ಅಂತ ಒಂತಾವು ಓದ್ತಾವು ಕೆಲಸ ತಾವು ಮಾತಾಡ್ದಾನೆ ಅದು ಹೆಂಗ ಬೈರಕ್ಕಾಗದು. ಈಗ ಮಾತಾಡೇ ಬಿಡ್ತಾರೆ. ಇವಳು ಅನುಮಾನ ಅನುಮಾನ ಅನ್ಕೊಂಡು ನನ್ನ ಜೀವ ತೆಗಿತಾಳೆ, ಅನುಮಾನ ಪಡ್ತಾಳೆ, ನನಗೆ ಆಯ್ತಲ್ಲ ಕಣವ ಇವಳು ಕುಟ್ಟೆ ಅಂತ ಅಂತ ಅಂದ. ನಾನು ನೀನು ಕಟ್ಕೊಬಿಟ್ಟಿದ್ಯಪ್ಪ ಅನ್ಬೋಸು ಚಿಂದಂತ ಒಂದು ಮಗ ಹುಟ್ಟದೆ, ಇವತ್ತು ಆ ಮುಗಿಗೆ ಮೋಸ ಮಾಡಬೇಡ ನೀನು, ಹೆಂಗೋ ಕಾಲ ಕಳ್ಕೊಂಡು ನೀವು ಹೋಗ್ಬೇಕು ಕಣ್ರಪ್ಪ ಅನ್ಸರ್ಸ್ಕೊಂಡು ಅಂದ್ಬಿಟ್ಟು ಅವನಿಗೂ ಹಂಗಂದೆ, ಇವಳಿಗೂ ಇದೆಲ್ಲ ಹಿಂಗೆ ಬುದ್ಧಿ ಕಲ್ತಿದ್ದೀನಿ ನೀನು ಅನ್ಸರ್ಸ್ಕೊಂಡು ಓಲೆ ಅಂತ ಇವಳಿಗೂ ಹೇಳ್ಬಿಟ್ಟು ಬಂದೆ ಕಣಪ್ಪ. ಒಂದು 10-15 ದಿವಸದಲ್ಲಿ ಹೋಗಿದ್ದೆ ನಾನು. ಅದಾದ್ಮೇಲೆ ಆಯಿತು ನಾವಿಬ್ರು ಚೆನ್ನಾಗಿರ್ತೀವಿ ಅಂದ್ಬಿಟ್ಟು ಹಂಗಂದ್ರೆ ಈಗ ನೋಡ್ರಿ ಎತ್ತಾಗ ಹೋಗೋನೇನೋ ಸುದ್ದಿ ನಮ್ಗೆ ಗೊತ್ತಾಯ್ತು. ನನ್ನ ಮಗನು ಚೆಂಗುಲ್ ನನ್ನ ಮಗ ಎಲ್ಲಿ ಹೋಗಿದಾನೋ ಯಾತಕ್ಕೆ ಹೋಗಿದಾನೋ. ಇವತ್ತು ನಾವು ನನ್ನ ಹೊಟ್ಟೆಲ್ ಹುಟ್ಟು ಮಗನೇ ನಾವು ಎತ್ತಾಗ ಹೋಗಿದಾನೋ ದೇಶಾಂತರ ಹೋಗಿರುವಾಗ ಅವಳು ಕರ್ಕೊಬಂದು ನಮ್ಮ ಮನೇಲಿ ಹಾಕಿಸ್ಕೊಳ್ಳೋ ನಾವು ಇರ್ಲಿಲ್ಲ ಅವ್ರ ಅಪ್ಪನ ಮನೇಲಿ ಇರ್ಲ ಹಾಕಿ, ನಮಗೂ ಅದಕ್ಕೂ ಸಂಬಂಧ ಇಲ್ಲ. ಅವನೇನಾದ್ರು ಬಂದ್ಮೇಲೆ ನಾನು ಇರ್ತಿ ಬೇಕು ಅಂತ ಹೋದ್ರೆ ಹೋಗ್ಬೋದು, ಇಲ್ಲ ಕರ್ಕೊಬಂದು ಬೇಕಾದ್ರೆ ಇರ್ಸ್ಕೊಬೋದು. ಅಲ್ಲಿ ಗಂಟ ನಾವಂತೂ ಅದಕ್ಕೆ ನಾವು ಒಪ್ಪಕ್ಕಿಲ್ಲ ಕಣ್ಬುದಿ. ನಾವ್ಯಾಕೆ ಇರ್ಸ್ಕೊಳ್ಳೋ, ನಮಗೆ ನಣೆ ಬರ. ಇವತ್ತು ನಮ್ಮ ಜೀವನ ಮಾಡೋದೇ ನಮ್ಮ ಕಷ್ಟ ಕುಂತದೆ. ಇವನು ಗಂಡು ಮಗ ಗುಟ್ಟಿ ಒಂದು ದಿವಸ ಏನು ಉಂಡಿರಿ ಏನು ತಿಂದಿರಿ, ನಾನು ಸಾಮಾನು ತಂದು ಕೊಡ್ತೀನಿ, ಸರಂಜಿ ತಂದು ಕೊಡ್ತೀನಿ ಅನ್ಕೊಂಡು ಒಂದು ದಿವಸ ನಮಗೆ ಏನೂ ಸಹಾಯ ಮಾಡಿಲ್ಲ. ಆ ಕಾಲಿಂದ ಈ ಕಾಲು ಕಂಡ್ಲು ನಿಮ್ಮ ಕಂಡಂಗೆ ದುಡ್ಕೊಂಡು ದುಡ್ಕೊಂಡು ನಾವೇ ಸಾಯ್ತಾ ಕುಂತಿ ಗಂಡು ಇರ್ತೀವಿ. ನಾವು ಮಾಡ್ಬಿಟ್ಟಿದ್ರೆ ಇನ್ಯಾರಿಗೂ ಕೊಡ್ತಿದ್ದಿಲ್ಲ ಬುದ್ಧಿ. ಅವ್ನಿಗೆ ಮಾಡ್ತಿದ್ದು ಅದನ್ನ ಅವನು ಅರ್ಥ ಮಾಡ್ಕೊಳ್ದಾನೆಯೇ. ಅವನು ಅವಳು ಸವಾಸ ಮಾಡಿ ಇವತ್ತು ನಮ್ಮ ಮನೆ ಹಾಳು ಮಾಡಿ ಕುಣಿಸ್ತಾ. ಅಯ್ಯೋ ಅವ್ನ ಸವಾಸ ಬಿಡಿಸ್ಬೇಕು ಅಂದ್ಬಿಟ್ಟು ನಾವು ಮದುವೆನೂ ಮಾಡ್ದು. ಮದುವೆ ಮಾಡಿದ್ರೆ ಆ ಮುಂಡೆ ಅವಳು ಅಂತ ಕಿತ್ತೋದು ಗುರ್ಸಟ್ಟಿನಿ ನಮ್ಮ ಮನೆಗೆ ಸೇರಿದ್ಲು. ಇವತ್ತು ನೆಮ್ಮದಿ ಇಲ್ದಂಗೆ ನಮ್ಮ ಮನೇಲಿ ನಾವು ಒಂದು ಅಂಬ್ಲಿ ಕುಡಿಯೋಕ್ಕೂ ನೆಮ್ಮದಿ ಇಲ್ಲ ಬುದ್ಧಿ. ಈಗ ಹೆಂಗೋ ಒಂಚೂರ ಇವ ಮುಗಿನ ಮಕನಾರು ನೋಡ್ಕೊಂಡು ಕಾಲ ಕಳೀದ ಅನ್ಕೊಂಡು ಆರ್ಕೆ ಮುರ್ಕೆ ಹೋಗೋಗಿ ನೋಡ್ಕೊಂಡು ಬಂದಿತ್ತಾನೆ ಏನು ಪ್ರಯೋಜನ. ಈಗ ಅಲ್ಲೇ ಗಂಡು ಹಿಡ್ದು ಜಗಳ ಆಡ್ಕೊಂಡು ಅವನು ಎಲ್ಲ ಹೋಗಾನೆ, ಇವಳು ಮುಗಿನ ಕಟ್ಕೊಂಡು ಬಂದವಳೆ. ಇವತ್ತು ನಾನು ಇವಳನ್ನ ಕರ್ಕೊಂಡೋಗಿ ಇರ್ಸ್ಕೊಳಕ್ಕೆ ಆಯ್ಕಿಲ್ಲ ಬುದ್ಧಿ, ನಮ್ಗಂತೂ ಅದು ಆಯ್ಕಿಲ್ಲ. ಬೇಕಾದ್ರೆ ಅವ್ನು ಬತ್ತೆಯ ಏನಾರು ಇರ್ಸ್ಕೊಳ್ಳೋದ ಅಂತ ಅವನು ಏನಾರು ಆಸೆ ಮಾಡ್ಕೊಂಡು ಇರ್ಸ್ಕೊಳ್ಳೋದಂದ್ರೆ ಬೇಕಾದ್ರೆ ಆಮೇಲೆ ನೋಡ್ಕೊಳಕ್ಕಾಯ್ತದೆ. ಅಲ್ಲಿ ಗಂಟ ಮಾತ್ರ ಅವಳು ನಮ್ಮ ಮನೆಗೆ ಬೇಡಕನ್ ಬುದ್ಧಿ. ನಾನು ಮಗನೇ ಇಲ್ಲ ಅಂದಮೇಲೆ ಅವಳನ್ನ ಕಟ್ಕೊಂಡು ನಮ್ಗೇನು ಬುದ್ಧಿ ಹೇಳಿ ನೀವೇ. ಯಾವುದೇ ಕಾರಣಕ್ಕೂ ಅವಳು ನಮ್ಮ ಮನೆಗೆ ಬೇಡಕನ್ ಬುದ್ಧಿ.
ಸರಿ, ನಿಮ್ಮಿಷ್ಟ. ಈಗ ಅದ್ರ ಮೇಲೆ ನಾನು ಏನು ಹೇಳೋಕ್ಕಾಯ್ಕಿಲ್ಲ. ಕರ್ಕೊಂಡೋಗಿ ಇರ್ಸ್ಕೊಳ್ಳಿ ಅಂತ ನಾವು ಹೇಳ್ಬಿಟ್ರುವೆ. ಈಗ ನಾನೇನೋ ಬಾಯಲ್ಲಿ ಹೇಳ್ತೀನಿ, ಈಗ ನಿಮಗೆ ಗೊತ್ತು ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಹೆಂಗೆ ಏನು ಅಂತ. ಏನೋ ಒಂದು ಮಾತು ಕೇಳು ಅಂದ್ಬಿಟ್ಟು ಗೋವಿಂದಯ್ಯ ಬಂದಿದ್ದಂಗೆ ಅಂದ, ಅದಕ್ಕೆ ನಾನು ಹಂಗೆ ಅಂದಿನಿ. ಈ ನಿಮ್ಮಿಷ್ಟ. ಅಂದರೆ ಊರಿಂದ ಹೊರಗೆ ನಾನೇ ಆದೇಶ ಹೊರಡಿಸಿದೆ ಊರಿಂದ ಹೊರಗಿರ್ಬೇಕು ಅಂತ. ಹಂಗೆ ಅಂದ್ಕೊಂಡು ಇವತ್ತು ಒಂಟಿ ಹೆಣ್ಣು ಒಂದು ಮಗಿನ ಕಟ್ಕೊಂಡು ಜೀವನ ಮಾಡುವಂತನೂ ಹೇಳಂತ ಕಟ್ಕ ನಾನಲ್ಲ. ಏನೋ ಇತ್ಕೊಂಡು ಓಲಿ ಬುಡಿ, ಅವ್ರ ಮನೇಲಿಯೋ ಹೇಳ್ತೀನಿ ನಾನು, ಅವ್ರು ಸೇರ್ಸ್ಕೊಳಕ್ಕಿಲ್ವಂತೆ ಕಣಪ್ಪ ಅಂತ. ನಾವು ನಿಂತ ನ್ಯಾಯಗಳೆಲ್ಲ ನಮ್ಗೆ ಮಾಡೋಕ್ಕೆ ಇಷ್ಟ ಇಲ್ಲ ನಮಗೆ. ಏನು ಮಾನ ಮರ್ಯಾದಿರೋ ನ್ಯಾಯಗಳಯ್ಯ ಇವು.
ಇನ್ನೇನು ಬುದ್ಧಿ, ನಾವು ನನ್ನ ಗಂಡ ನಾವು ಅಷ್ಟೇ, ನಾನು ಇರ್ತೀನೋ ಅಷ್ಟೇ. ಇಲ್ಲಿ ಗಂಟ್ಲು ಮಾನ ಮರ್ವದಿ ಕಳ್ಕಲ್ದಂಗೆ ಬಾಟ ಮಾಡ್ಕೊ ಬಂದಿದ್ದು. ಕುಲ್ಪುತ್ರ ಒಬ್ಬ ಹುಟ್ಟಿ ಇವತ್ತು ನಮ್ಮ ಮಾನ ಮರ್ವದಿ ನನ್ನ ಬೀದಿಲಿ ನಿಂತ್ಕೊಂಡು ಹರಾಜಾಕ್ಬಿಟ್ಟ. ಅಯ್ಯೋ ಬುಡಿ, ಏನೋ ನಮ್ಮ ಮನೆ ಬರಿತ್ತು ಆಯಿತು, ಇನ್ನೇನು ಮಾಡೋಕ್ಕಾಗದು ಬುದ್ಧಿ.
ಅಯ್ಯೋ ಏನು ಮಾಡೋಕ್ಕಾಯ್ಕಿಲ್ಲಪ್ಪ, ಇನ್ನೇನು ಮಾಡಿಯೇ, ಸುಮ್ಮನಿರು ಆಯಿತು. ಹೋಗಿ ನಾನು ಕರ್ಸ್ಬಿಟ್ಟು ನಾನು ಅವ್ರಿಗೆ ಹೇಳ್ತೀನಿ ನೋಡು, ನಮ್ಮ ಪಟೇಲಪ್ಪನಿಗೆ ಹೇಳಿದ್ರು ಹೇಳಲಿಲ್ಲ ಅಂತ ಅನ್ಕೋತಾರೆ ಅಂದ್ಬಿಟ್ಟು ನಾನು ಹೇಳ್ದೆ. ಧರ್ಮ ಅಲ್ಲ ಇವತ್ತು ನಿನ್ನ ಮಗನೇ ನಿನ್ನ ಮನೇಲಿ ಇಲ್ದ ಹೋದಾಗ ಅವಳು ಇರ್ಸ್ಕೊ ಅಂತ ಅನ್ನೋದು ಸರಿ ಇಲ್ಲ. ಇತ್ಕೊಂಡು ಹೋಲಿ ಬಿಡಿ ಅವ್ರ ಅಪ್ಪನ ಮನೆಯೇ. ಹೇಳ್ತೀನಿ, ನೋಡಿ ಎಲ್ಲಿದ್ದನು, ಯಾತಕ್ಕೆ ಹೋಗಿದ್ದನು ನಿಮ್ಮ ಮಗ ಅಂತ.
ಮುಂಡೆ ಮಗ ಎಲ್ಲರೂ ಹೋಗಿ ಆಳ್ಬಿದೋಗ್ಲಿ ಸುಮ್ಕಿರಿ ಬುದಿ. ಆ ಮುಂಡೆ ಮಗ ಸರಿಯಾಗಿದ್ದಿದ್ರೆ ಇವತ್ತು ನಮ್ಮ ಮಾನ ಮರುವದಿ ಉಳ್ಕೊಳ್ಳೋದು. ಅವನಿಂದ ಬೀದಿ ಹರಾಜಾಗೋಯ್ತು ಕಣ್ಬುದಿ. ನೀವೇನಾರು ಅನ್ಕೊಳ್ಳಿ, ಅವನಿಂದ ಮಾನ ಮರುವದಿ ಎಲ್ಲ ನಮಗೆ ಹರಾಜಾಗೋಗದೆ. ಏನು ಬುದಿ, ನಾವೇ ಸರಿಯ ಬುದಿ? ಕರ್ಮಗಡಿಗಳು ಏನು ಮಾಡ್ಬಾರ್ದು ಪಾಪ ಮಾಡಿದವ ಬುದಿ. ಹೇಳಿ ಬುದಿ, ಒಬ್ಬ ಮಗ ಅದುವೇ ಮಕ್ಳೇ ಇದ್ದಿಲ್ಲ, ಹರಕೆ ಕಟ್ಕೊಂಡು ನಾನು ನಡಿಪದ ದೇವ್ರಿಗೆ ಇಂಥ ನನ್ನ ಮಕ್ಕಳನ್ನ ಎತ್ಕೊಳ್ಳೋದು ಹೇಳಿ ನೀವೇ. ಮಕ್ಕಳು ಮರಿ ಅಂತ ನಾವು ಯಾಕೆ ಆಸೆ ಮಾಡೋದು? ನಾಳೆ ದಿವಸ ನಮ್ಮ ಕಷ್ಟಕ್ಕೆ ಆಯ್ತಾರೆ ಅಂತಲ್ವಾ? ಇವತ್ತು ಅವರಿಂದ ನಮ್ಗೆ ಕಷ್ಟ ಸಿಕ್ತಾಗ ಹೆಂಗಾಗ್ಬೋದು ಹೇಳಿ? ಏನು ನಮ್ಮ ಬತ್ತ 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 ವಯಸ್ಸು ಚಿಕ್ಕದ ಬುದ್ಧಿ, ಇವರು ಕೆಲಸನೇ ಮಾಡೋಕ್ಕಾಯ್ಕಿಲ್ಲ, ಹೊಲ್ದಲ್ಲೇ ಬಿದ್ದೋಯ್ತಾರೆ ಒಂದೊಂದ್ಸತಿ. ಆಗ ನಾನು ಅದಕ್ಕೆ ಈ ಸತಿ ಇದೊಂದು ವರ್ಷ ಆರಂಭ ಮಾಡ್ಬಿಟ್ಟಿವಿ ಬುದ್ಧಿ. ಇನ್ನು ಮುಂದಿನ ಸತಿಗೆ ಆರಂಭನೂ ಬೇಡ ಏನು ಬೇಡ, ಇರೋದನ್ನ ಸಪಸನ ಮಾರಾಕ್ಬಿಟ್ಟತ್ತಾಗೆ ಕಾಸು ಕರಿಮಣಿ ಮಡಿಕೊಂಡು ಸುಮ್ಮನೆ ಇರೋ ಗಂಟ ಕಾಲ ಕಳಿತೀವಿ. ಏನು ಮಾಡಿರಿ? ಅವ್ನ ಜವಾಬ್ದಾರಿ ತಗೊಂಡು ನಮ್ಮ ಅಪ್ಪನ ಸಾಕ್ಬೇಕು ಅನ್ನೋದು ಅವನಲ್ಲಿ ಬರಬೇಕು. ಅವನಲ್ಲಿ ಇಲ್ಲ ಅವನು ಚಂಗ್ಲು ಬಿದ್ದೋದಕ್ಕನ್ ಬುದ್ಧಿ. ಅವ್ರ ಇವ್ರ ಜೊತೆ ಹಾಕೊಂಡು ಸಂಗಡಗಾರರು ಕೆಡ್ಸ್ಬಿಟ್ರು, ಅವನ್ನ ಹಾಳು ಮಾಡ್ಬಿಟ್ರು. ಸಂಘ ಮಾಡಿದ್ರು ಸಜ್ಜನರು ಸಂಘ ಮಾಡ್ಬೇಕು ಅಂತ ಹೇಳಿಲ್ವಾ? ದುರ್ಜನರು ಸಂಘ ಮಾಡಿದ್ರೆ ಇಷ್ಟೇ ಕಣ್ ಬುದ್ಧಿ.
ನಿಜ ನಿಜ ಕಣಮ್ಮ. ಏನು ಕೆಲ್ಸ ಗಿಲ್ಸಕ್ಕೆ ಹೋಯ್ತಿತ್ತಿಲ್ವ ಅವನು?
ಬಡ್ಡಿ ಅದ ಯಾವ ಕೆಲಸಕ್ಕೆ ಹೋದನ್ ಸುಮ್ಕಿರಿ ಬುದ್ಧಿ. ಆ ಬಡ್ಡಿ ಅದ ಕೆಲಸ ಬೇರೆ ಮಾಡ್ತಾನೆ ಕತೆ. ಚಂಗ್ಲು ಬಡ್ಡಿ ಐದ ಕೆಲಸ ಬೇರೆ ಮಾಡೋಣ ಬುದ್ಧಿ ಹೇಳ್ತಿರಲ್ಲ ನೀವು. ಯಾವ ಕೆಲಸನೂ ಇಲ್ಲ ಎಂಥದ್ದು ಇಲ್ಲ ಕಣ್ ಬುದ್ಧಿ. ದರದ್ರ ಬಡ್ಡಿ ಅದ ಭಾಳ ಚಂಗ್ಲು ಬಿದೋದ, ಭಾಳ ಚಂಗ್ಲು ಬಿದೋದ ಕಣ್ ಬುದ್ಧಿ.
ಏನು ಮಾಡೋಕ್ಕಾಗಿಲ್ಲ ಕಣಪ್ಪ, ಎಲ್ಲ ಹಣೆ ಬರ ಬಂದಿದ್ದೆಲ್ಲ ಸ್ವೀಕಾರ ಮಾಡ್ಕೊಂಡು ಹೋಗ್ಬೇಕಷ್ಟೇ, ಇನ್ನೇನು ಮಾಡಂಗಿದ್ದದು?
ಏನು ಮಾಡಿರಿ ಬುದ್ಧಿ, ಎಲ್ಲ ಹಣೆ ಬರ. ಇಲ್ಲಿ ಮೇಲೆ ತಂದಿಲ್ಲ ಅಂದಮೇಲೆ, ಅಲ್ಲೇ ಬರ್ಸ್ಕೊ ಬಂದಿಲ್ಲ ಅಂದಮೇಲೆ ಇಲ್ಲಿ ಬಾ ಅಂದ್ರು ಬಂದದ ಹೇಳಿ ನೀವು? ಏನೋ ಇರೋ ಗಂಟೆ ಕಾಲ ಕಳೆಯೋದು ಬಿಡಿ. ನಿಮ್ಮಂಥವ್ರು ಯಾರು ಇಲ್ವಾ ಎಳ್ದಾಕ್ತಾರೆ ಅದು ಅವರೇ ಬೇಕಾ ಮಕ್ಕಳು? ಇಂಥ ಮಕ್ಕಳು ಇಂಥ ಏನು ಒಳ್ಳೆ ಹೆಸ್ರು ಕೊಟ್ಬಿಟ್ರು ಅವ್ವ ಅಪ್ಪನಿಗೆ ಅಲ್ವಾ? ಬುಡಿ ಬಿಸಾಕಿವೆಲ್ಲನೇ. ಮಾತಾಡೋರು ಮಾತ್ಕೊಳ್ ಬರ್ತವೆ, ಏನು ಮಾಡಕ್ಕೆ ಮಾತಾಡಿರಿ? ನನ್ನ ಮಗ ಯಾಕೆ ಕೊಡ್ಸ್ಕೊಬಿಟ್ಟ ಜೀವನ ಯಾಕತ್ ಬುಡಿ ಬುದ್ಧಿ. ಅವಳನ್ನ ಯಾವಾಗ ಸವಾಸಕ್ಕೆ ಹಾಕಬಿಟ್ನೋ ಗಂಡುಳ್ಗೆ ಅರ್ತೀಯ, ಅವತ್ತು ನನ್ನ ಮಗನ ಜೀವನ ಹಾಳಾಯ್ತು. ಅವನಿಂದ ನಮಗೂ ಮಾನ ಮರ್ವದಿಲ್ಲ, ನಮಗೂ ಮಾನ ಮರ್ವದಿ ಅನ್ನೋದು ಹಾಳಾಗೋಯ್ತು.
ಆ ಸರಿ ಸರಿ ಆಯಿತು, ಇನ್ನೇನು ಮಾಡಿಯಪ್ಪ, ಇನ್ನೇನು ಮಾಡೋಕ್ಕಾದದು? ಸುಮ್ಕಿರ ಆಯ್ತು, ತಲೆಗೆ ಇಡ್ಸ್ಕೊಳಕ್ಕೆ ಹೋಗ್ಬೇಡ, ಸುಮ್ಮನಿರು ಸುಮ್ಮನಿರು, ಎಲ್ಲ ಸರಿ ಆಯ್ತದೆ. ಏನು ಮಾಡಿ?
ಅಯ್ಯೋ ಏನು ಮಾಡಂಗಿಲ್ಲ ಕಣ್ ಬುದ್ಧಿ.
ಇರು ಇರು, ಒಂಚೂರು ಕಾಪಿನಾರು ಕಾಯಿಸಿಸ್ಕೊಟ್ಟನು. ಯಾವಳ್ಳೆ ಒಂಚೂರು ಟೀನಾರು ಮಡಿಕೊಡಿಲಿ.
ಬೇಡ ಬುದ್ಧಿ, ಏನು ಬೇಡಕನ್ ಸುಮ್ಕಿರಿ. ಪಾಪ ಅಮ್ಮೋರು ಮನಗಿದ್ದಾರೆ.
ಅವಳು ಯಾಕೋ ತಲೆನೋವು ಅಂತ ಮನಗ್ಬಿಟ್ಟವಳೆ, ಎದ್ದೇಳಕ್ಕೆ ಇಲ್ಲ. ನಾನು ಎದ್ದು ಒಂದು ಅಕ್ಕಿ ಹಾಕ್ಬಿಟ್ಟು ಹೆಸ್ರು ಮಾಡಿದೆ, ಉಂಡ್ಬಿಟ್ಟು ಮನ್ಗವಳೆ.
ಮತ್ತೆ ಬುಡಿ ಮತ್ತೆ ಪಾಪ ಈಗ ಯಾಕವ ಅಮ್ಮೋರು ಹೇಳ್ತೀರಿ.
ಸರಿ ಮತ್ತೆ ನನಗೋಸಿ ಕೆಲಸ ಅದೇ.
ಸರಿ ಬುದ್ಧಿ, ಹೋಗ್ಬಿಟ್ಟು ಬನ್ನಿ.
ಸರಿ ಕಣಪ್ಪ, ಹೋಗ್ಬಿಟ್ಟು ಬನ್ನಿ. ಹಂಗೆ ಹೇಳ್ತೀನಿ ಗೋವಿಂದ ನಿನಗೆ, ಗೋವಿಂದಯ್ಯ ಬರೋ ಗಂಟ ನೀನು ಅಳಿಮೈ ಬರೋ ಗಂಟ ನೀನು ಇರ್ಸ್ಕೊ ಅಂತ ಹೇಳ್ತೀನಿ. ಆಮೇಲೆ ಹೆಂಗದ ನೋಡಕ್ಕೈತೆ, ಸರಿಯಾ?
ಸರಿ ಕಣ್ ಬುದ್ಧಿ, ಆಯ್ತು, ಬರ್ತೀವಿ.
ಆಯಿತು, ಒಳ್ಳೇದಲ್ಲಿ ಬನ್ನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.